i a I'm ಎಲ್ಲರೂ ಕೂಡ ಹೋರಾಟ ಬೀದಿಗೆ ಹೋರಾಟ ಮಾಡಿದ್ರು ಇವತ್ತು ಯಾಕೆ ಹೋರಾಟ ಮಾಡುವಂತ ಪರಿಸ್ಥಿತಿ ಬರ್ತಾ ಇದೆ ವಿಶೇಷವಾಗಿ ಉತ್ತರ ಕರ್ನಾಟಕ ಅಂತ ಏನಾದ್ರೂ ನೀವು ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಈ ಪ್ರಶ್ನೆ ಉದ್ಭಾವ ಡೌಟ್ ಹೋರಾಟ ಉತ್ತರ ಕರ್ನಾಟಕದ ರೈತ ಕೂತಾರೆ ಒಂದು ನಾಲ್ಕು ಜಿಲ್ಲೆಗಳ ರೈತರು ಕೂತಿದ್ದಾರೆ ಹಾ ಇನ್ನೂ ಹಾ ಹೇಳ್ತಾ ಇದ್ದಾರೆ ನೋಡಿ ನಮ್ಮ ರೈತ ನಾಯಕರು ಸಂಘ ಸಹೋದರ ಹೇಳ್ತಾ ಇದಾರೆ ಇನ್ನು ಬೆಳೆ ಪರಿಹಾರ ಕೂಡ ಘೋಷಣೆ ಕೇವಲ ಘೋಷಣೆ ಮಾಡಿದ್ರು ಇನ್ನೂ ಅವರಿಗೆ ಮುಟ್ಟಿಲ್ಲ ಇನ್ನೊಂದು ಗೊತ್ತ ನಿಮಗೆ ಈ ಪರಿಹಾರ ಮಾತ್ರ ಅಲ್ಲ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಆಕ್ಟ್ ಏನ್ ಹೇಳ್ತಿದ್ರೆ ಸೆಂಟ್ರಲ್ ಶುಗರ್ ಕೇ ರಿಪೋರ್ಟ್ ಪ್ರಕಾರ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಆಕ್ಟ್ ಏನ್ ಹೇಳ್ತದಪ್ಪ ಅಂದ್ರೆ ರೈತ ಕಬ್ಬು ಪೂರೈಸಿದ ಹದಿನಾಲ್ಕು ದಿನದ ಒಳಗಾಗಿ ಅವನಿಗೆ ಹಣವನ್ನು ಕೊಡಬೇಕು ಹದಿನೈದು ದಿನ ಆಯ್ತು ಅಂದ್ರೆ ಅದಕ್ಕೆ ಹದಿನೈದು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡಬೇಕು ಒಂದು ವೇಳೆ ಹದಿನಾಲ್ಕು ದಿನದಾಗ ಕಾರ್ಖಾನೆ ಪೂರ್ಣ ಅಸಲೇ ಬಂದಿಲ್ಲ ಲೈನ್ ಬಡ್ಡಿ ಕೊಡೋದು ಬಿಡ್ರಿ ಎಷ್ಟು ಜನ ರೈತರಿಗೆ ಇವತ್ತು ಬಡ್ಡಿ ಹೊಂದದಪ್ಪ ಅದು ಕೇವಲ ಮಾತೇ ಇಲ್ಲ ಅಸಲೇ ಬಂದಿಲ್ಲ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದು ಕೇವಲ ನೀವು ಕಾಗಲಿಲ್ಲ ಈ ಎಲ್ಲಾ ವಿಚಾರಗಳು ಬಹಳ ಸೂಕ್ಷ್ಮದಾವೆ ಮಾನ್ಯ ಮುಖ್ಯಮಂತ್ರಿಗಳೇ ತಕ್ಷಣ ಎಚ್ಚತ್ತುಕೊಳ್ಬೇಕು ನಮ್ಗೆ ವಿಶ್ವಾಸ ಇದೆ ಇವತ್ತಿನವರೆಗೂ ನಿಮ್ಮ ಮೇಲೆ ವಿಶ್ವಾಸ ಇದೆ ನಾವು ಹೇಳ್ತಾ ಇದ್ದೀವಿ ಪಕ್ಷಾತೀತವಾಗಿ ನಾವು ಮಾತನಾಡ್ತಾ ಇದ್ದೇವೆ ಯಾವುದೇ ರಾಜಕೀಯವಾಗಿಲ್ಲೇ ನಾವು ರಾಜಕೀಯ ಬೆಳೆಸ್ಲಿಕ್ಕೆ ಹೋಗಂಗೆ ಅವ್ರನ್ನ ಕೇಳಿದ್ರೆ ಅವ್ರೊಂದ್ ಹೇಳ್ತಾರೆ ನಿಮ್ ಕೇಳಿದ್ರೆ ನೀವೊಂದು ಹೇಳ್ತೀರಿ ಇಷ್ಟೇ ಸಿಂಪಲ್ ಪ್ರಶ್ನೆ ಅದನ್ನ ರೈತರ ಪರವಾಗಿ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಪಂಜಾಬದಲ್ಲಿ ತಮ್ಮದೇ ಒಂದು ಬೆಂಬಲ ಬೆಳೆದುಕೊಂಡಂತ ಅಲ್ಲಿಯ ಸರ್ಕಾರ ರೈತರಿಗೆ ನಾಲ್ಕು ನಾಲ್ಕೂವರೆ ಸಾವಿರ ಕೊಡ್ತಾ ಇದೆ ಕರ್ನಾಟಕದ ಯಾಕೆ ನೀವು ಮೂರೂರಿ ಸಾವಿರ ಕೊಡ್ತಾ ಇಲ್ಲ ಸಿಂಪಲ್ ಇವತ್ತು ಮೂರುವರೆ ಸಾವಿರ ಕೇಳಿದ್ರೆ ಏನು ಅವ್ನು ರೈತರಿಗೆ ಒಂದು ತಪ್ಪು ಮಾಡಿದೆ ಅನ್ನೋ ಒಂದಷ್ಟತಿ ಹತ್ತಲ್ಲ ಮೂರುವರೆ ಸಾವಿರ ಅಲ್ಲ ಯಾರ ಹೆಲಿಕಾಪ್ಟರ್ನೇ ಆಗಿ ಶುಗರ್ ಫ್ಯಾಕ್ಟರಿ ಮಾಲಕರು ಹೆಲಿಕಾಪ್ಟರ್ ತಗೋಬೇಕಾದ್ರೆ ಜಟ್ ವಿಮಾನಗಳನ್ನು ತಗೊಂಡು ಅಡ್ಡಿಯಾಗತ್ತಾರೆ ಅಂತ ಫ್ಯಾಕ್ಟ್ರಿಗಳ ಮಾಲಕರಿಗೆ ಇವತ್ತು ಮುಖ್ಯಮಂತ್ರಿಗಳ ಕಾಲ ಹೇಳಬೇಕು ನೀವೆಲ್ಲ ಇವತ್ತು ಅಡ್ಡಿಯನ್ನ ರೈತರ ಹಣದ ಮೇಲಪ್ಪ ಮೂರುವರೆ ಸಾವಿರ ಅಲ್ಲ ನಾಲ್ಕು ಸಾವಿರ ಕೊಟ್ಟರು ಚಿಂತೆ ಇಲ್ಲ ಕೊಡೋಣ ಅನ್ನೋ ನಿರ್ಣಯವನ್ನು ಇವತ್ತು ಮಾಡಬೇಕಾಗಿತ್ತು ಇದರಲ್ಲಿ ಏನಾದರೂ ಕಡಿಮೆ ಅಂದ್ರೆ ಈಗಾಗಲೇ ನಮ್ಮ ರೈತ ನಾಯಕನ ನಾ ಎರಡು ದಿನ ಇಪ್ಪತ್ನಾಲ್ಕು ಗಂಟೆ ಇನ್ನೂ ಗಡುವನ್ನು ವಿಸ್ತರಿಸಿದ್ದಾರೆ ಇವತ್ತು ಒಂದು ದಿನ ನಾಳೆ ಸಂಪೂರ್ಣ ರಾಜ್ಯ ಉತ್ತರ ಕರ್ನಾಟಕ ಸಂಪೂರ್ಣ ಬಂದ್ ಆಗ್ತದೆ ರಾಜ್ಯ ಕೂಡ ಬಂದ್ ಮಾಡುವಂತ ಶಕ್ತಿ ರೈತನಿಗಿದೆ ರೈತ ಬೀದಿಗಿಳಿದ್ರೆ ಏನು ಕ್ರಾಂತಿ ಆಗ್ಬೋದು ಅನ್ನೋದು ಇವತ್ತು ಸರ್ಕಾರ ಅರ್ಥಗೊಂಡು ಇವತ್ತು ತಕ್ಷಣ ಘೋಷಣೆ ಮಾಡುವಂತ ಕೆಲಸ ಮಾಡಬೇಕಾಗಿದೆ ಅದಕ್ಕೆ ಈ ಒಂದು ಹೋರಾಟದಲ್ಲಿ ನಾನು ಕೂಡ ನಿನ್ನೆನೆ ಬರ್ಬೇಕಾಗಿತ್ತು ಬೆಂಗಳೂರು ಹೋಗಿದ್ದೆ ಸಂಗಮೇಶ್ವರಿಗೆ ಮತ್ತು ನಮ್ಮ ಕಲ್ಲು ಸನ್ನೋದರಿ ನಾನು ಹೇಳಿದೆ ಇಲ್ಲ ಹಿಂಗ ಹೋಗಿದ್ದೇನೆ ಬಂದಿದ್ದೀನಿ ಬಂದ ತಕ್ಷಣ ನಮ್ಮ ಮಿತ್ರರು ನಾವೆಲ್ಲರೂ ಸೇರ್ಕೊಂಡು ಈ ಒಂದು ಹೋರಾಟದಲ್ಲಿ ತಮ್ಮ ಬೆಂಬಲಕ್ಕಾಗಿ ಏನೇ ಇದ್ರು ಕೂಡ ಇದೇ ತಾನೇ ನಮ್ಮ ಸಹೋದರ ಉಮೇಶ್ ಒಂದ್ರಾಲ್ ಅವ್ರು ಹೇಳಿದಾಗೆ ನಾವು ಈಶಿವರ್ ಅವರು ಸತೀಶ್ ಪಾಟೀಲ್ ಅವರು ಇಲ್ಲಿ ನಮ್ಮ ಸುನೀಲ್ ಬರವೇ ಈಶ್ವರ್ ಕುಮಾರ್ ಪಟೇಲ್ ಅವರು ಎಲ್ಲರೂ ಮಾತನಾಡ್ತಾ ನಾವು ಹೋಗ್ತಿದ್ದೇವೆ ಯಾವುದೇ ನೀವು ಕ್ರಮವನ್ನು ತಗೊಂಡ್ರು ರೈತರು ನಿಮ್ಮ ಜೊತೆ ನಾವು ಎಲ್ಲರೂ ಯಾವಾಗಲೂ ಅದೇ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ಬೇಕು ಯಾಕಂದ್ರೆ ವಿಜಯಪುರ ನಗರದಲ್ಲಿ ಇರ್ತೀವಿ ಯಾವುದೇ ಒಂದು ಕರೆಗೆ ಯಾಕಂದ್ರೆ ಇವತ್ತು ನಾವು ಒಂದಷ್ಟು ತನ್ನ ತಿನ್ಬೇಕಾದ್ರೆ ರೈತರ ಹೆಸರು ಹೇಳಿ ಊಟ ಮಾಡ್ತೇವೆ ಕೇವಲ ಜೈ ಜವಾನ್ ಜೈ ಕಿಸಾನ್ ಅಂತ ಘೋಷಣೆ ಕೂಗಿದ್ರೆ ಆಗಂಗಿಲ್ಲ ಇವತ್ತು ನಾನು ವಿಜಯಪುರ ಜಿಲ್ಲೆಗೆ ಕೂಡ ಒಂದು ಮಾಧ್ಯಮದ ಮುಖಾಂತರ ಕರೆ ಕೊಡ್ತೀನಿ ಕೇವಲ ಇವತ್ತು ಫೇಸ್ಬುಕ್ ಸ್ಟೇಟಸ್ ಇಡೋದಲ್ಲ ರೈತರ ಜೊತೆ ನಾನು ಇದ್ದೀನಿ ಅಂತ ಹೇಳಿ ಈ ಹೋರಾಟದಲ್ಲಿ ಬಂದು ಪ್ರತಿಯೊಬ್ಬ ವಿಜಯಪುರದ ಪ್ರಜೆ ಪಕ್ಷಾತೀತವಾಗಿ ಭಾಗವಹಿಸಿ ಅವರಿಗೆ ಬೆನ್ನೆಲೆವಾಗಿ ನಾವು ನಿಂದ ಈ ಒಂದು ಕರೆಯನ್ನು ತಾವು ಇವತ್ತು ಯಾರಿಗೆ ಯಾವಾಗ ಸಮಯ ಸಿಗ್ತಲ್ವಾ ಇವತ್ತು ವ್ಯಾಪಾರಸ್ಥರಿರ್ಬೋದು ಅನೇಕ ಸಂಘ ಸಂಸ್ಥೆಗಳಿರ್ಬೋದು ವಿದ್ಯಾರ್ಥಿ ಘಟಕಗಳಿರ್ಬೋದು ವಿದ್ಯಾರ್ಥಿ ಇರಬಹುದು ಎಲ್ಲರೂ ಬಂದು ಇವತ್ತು ರೈತರಿಗೆ ಬೆನ್ನೆಲುಬವಾಗಿ ನಿಲ್ಲುವಂತ ಕೆಲಸವನ್ನು ಪಕ್ಷಾತೀತವಾಗಿ ಮಾಡೋಣ ಅನ್ನೋ ಮಾತನ್ನು ವಿನಂತಿಯನ್ನು ಮಾಡಿಕೊಂಡು ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ರೈತ ಬಾಂಧವರಲ್ಲಿ ಗುರು ಹಿರಿಯರಲ್ಲಿ ಎಲ್ಲ ಮುಖಂಡರಲ್ಲಿ ವಂದಿಸಿ ನನ್ನ ಮಾತು ಗ್ರಹ ಮಾಡ್ತಾ ಇದ್ದೀನಿ ಬಲೋ ಭಾರತ್ ಮಾತಾಕಿ ಸ್ವಲ್ಪ ಎರಡು ಕೈ ಜೋರಾಗಿ ಹೇಳಿ ನೋಡೋಣ ಬಲೋ ಭಾರತ್ ಮಾತಾಕಿ ಮಾತಾಕಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಒಂದ वंदे राज्य रईत संघ के हसी सेने राज्य रईत संघ के हसी सेने धन्यवाद